Welcome to Wealth of Recipes and Vlogs. Uma ನಾನು. ಸೊ ಇವತ್ತು ಒಂದು ಬದನೆಕಾಯಿಂದ ಗೊಜ್ಜು ಅಥವಾ ಪಲ್ಯನ ತೊಗೊಂಡು ಬಂದಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು. ಇಲ್ಲಿ ಒಂದು ಬಾಣಲಿ ತೊಗೊಂಡು ಒಂದೆರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದ್ರ ಜೊತೆಗೆ ಒಂದೆರಡು ಸ್ಪೂನು ಸಫೋಲಾ ಆಯಿಲ್ ಕೂಡ ಹಾಕೋತಾ ಇದ್ದೀನಿ ಎಣ್ಣೆನ. ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನು ಸಾಸಿವೆ ಹಾಕೋತಾ ಇದ್ದೀನಿ. ಸೊ ಈ ಕೊಬ್ಬರಿ ಎಣ್ಣೆ ಕೊಲೆಸ್ಟ್ರಾಲ್ನ ತುಂಬ ಕಡಿಮೆ ಮಾಡುತ್ತೆ. ಸೊ ಆದ್ದರಿಂದ ಅಡುಗೆಯಲ್ಲಿ ಆದಷ್ಟು ಬಳಸ್ಕೊಂಡ್ರೆ ಒಳ್ಳೆಯದು ಕೊಬ್ಬರಿ ಎಣ್ಣೆನ. ಸೊ ಕೆಲವು ಟೈಮು ಒಂದು ಸ್ವಲ್ಪ ಅಭ್ಯಾಸ ಆಗಬೇಕು. ಜೀರಿಗೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಒಂದೆರಡು ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ತುಂಬ ಏನು ಕಲರ್ ಏನು ಚೇಂಜ್ ಆಗೋದು ಬೇಡ, ಯಾಕಂದರೆ ನಾವು ಬದನೆಕಾಯಿ ಹಾಕ್ತೀವಲ್ಲ, ಅದರಿಂದ ಅದ್ರ ಜೊತೆಗೆ ಬೆಂದ್ಕೊಳ್ಳುತ್ತೆ. ಸೊ ಈರುಳ್ಳಿ ಒಂದು 2 ನಿಮಿಷ ಬೆಂದಮೇಲೆ ನಾವು ಬದನೆಕಾಯಿ ಹಾಕಬೇಕಾಗತ್ತೆ. ನಾನು ಹೇಳಿದ್ನಲ್ಲ, ಈ ಕೊಬ್ಬರಿ ಎಣ್ಣೆ ಸ್ವಲ್ಪ ಶುರುನಲ್ಲಿ ಸ್ವಲ್ಪ ಅಭ್ಯಾಸ ಆಗೋದು ಕಷ್ಟ. ಸ್ವಲ್ಪ ಸ್ವಲ್ಪ ಅಡುಗೆ ಜೊತೆ ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಿ ನೋಡಿ, ಬದನೆಕಾಯಿನ ಒಂದು 3ರಿಂದ 4 ಸತಿ ಉಪ್ಪು ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇಲ್ಲಿ ಬದನೆಕಾಯಿನ ತುಂಬ ಚೆನ್ನಾಗಿ ತೊಳಿಬೇಕು. ಇದು ಮೈಸೂರು ಬದನೆ ಅಂತಾರಲ್ಲ, ನೀಲಿ ಉದ್ದದ ಬದನೆ ಇದು. ಸೊ ಇದನ್ನು ನಾನು ಇಲ್ಲಿ ಎಲ್ಲ ಬದನೆಕಾಯಿ ತೊಳೆದಿರೋದನ್ನ ಹಾಕೋತಾ ಇದ್ದೀನಿ. ಇದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಇದು 3/4 ಕೆ ಜಿಗಿಂತ ಕಡಿಮೆ ಇದೆ. ಸೊ ಎಲ್ಲ ಬದನೆಕಾಯಿನೂ ಹಾಕ್ಕೊಂಡಿದ್ದೀನಿ ಇಲ್ಲಿ. ಅದ್ರಲ್ಲಿ ಒಂಚೂರು ಉಪ್ಪು ಹಾಕೋಬೇಕು. ಬದನೆಕಾಯಿ ಮತ್ತು ಈರುಳ್ಳಿ ಎಲ್ಲ ಬೇಗ ಬೇಯುತ್ತೆ, ಅದಕ್ಕೋಸ್ಕರ. ಸೊ ನೀರು ಹಾಕ್ಬಾರ್ದು, ಒಗ್ಗರಣೆಲ್ಲೇ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಚೂರು ಎಣ್ಣೆ ಜಾಸ್ತಿ ಹಾಕಿರೋದು. ಸಿಮ್ಮಲ್ಲಿ ಇಟ್ಬಿಟ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ಬೇಕು. ಅಷ್ಟರಲ್ಲಿ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ. ಜೀರಿಗೆ ತೊಗೊಂಡಿದ್ದೀನಿ ಇಲ್ಲಿ 1 ಸ್ಪೂನು, ಸ್ವಲ್ಪ ತೆಂಗಿನಕಾಯಿ, ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಇದು. ಬೆಲ್ಲ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಆಮೇಲೆ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಇದು ಸ್ವಲ್ಪ, ಅರಿಶಿನ ಕೂಡ ಹಾಕ್ಕೋಬೇಕು ನಾವಿಲ್ಲಿ. ಹುಣಸೆಹಣ್ಣು ತೊಗೊಂಡು ಇಟ್ಟಿದ್ದೀನಿ ನೋಡಿ, ಇಲ್ಲಿ ರಸ ತೆಗೆದಿಟ್ಟಿದ್ದೀನಿ ಹುಣಸೆಹಣ್ಣ. ಹುರ್ಗಡ್ಲೆ ಒಂದು 2 ಸ್ಪೂನು. ಸೊ ಇದೆಲ್ಲ ರುಬ್ಕೊಂಬರೋಣ. ಅರಿಶಿನ ಹಾಕೋತಾ ಇದ್ದೀನಿ ನೋಡಿ ಇಲ್ಲಿ. ಜೀರಿಗೆ ತೊಗೊಂಡಿದ್ವಲ್ಲ ಅದು ಕೂಡ ಹಾಕೋತಾ ಇದ್ದೀವಿ. ಹುರ್ಗಡ್ಲೆ ಒಂದು 2 ಸ್ಪೂನು, ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಎಷ್ಟು ಬದನೆಕಾಯಿ ತೊಗೊಂಡಿದ್ದೀವೋ ಅದು ನೋಡಿ ಹಾಕೋಬೇಕು. ಇಲ್ಲಿ ಇದು ತೆಂಗಿನಕಾಯಿನ ನೋಡಿ ಈ ಥರ ಮುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಏನು ತುರಿಯೋದೇನು ಬೇಕಾಗಿಲ್ಲ, ಮಿಕ್ಸಿ ಜಾರಲ್ಲಿ ನುಣ್ಣಗಾಗುತ್ತಲ್ಲ, ಅದರಿಂದ. ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕೋಬೇಕು. ಸೊ ಇಲ್ಲಿ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಈ ಬದನೆಕಾಯಿ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮಾಡ್ಕೊಂಡು ನೋಡಿ, ನೀವು ಎಲ್ಲೂ ನೋಡೇ ಇರಲ್ಲ ಈ ಥರ. ತುಂಬ ಟೇಸ್ಟಿ ಇರುತ್ತೆ ಈ ಬದನೆಕಾಯಿ ಪಲ್ಯ. ಫಸ್ಟು ಬಿಗಿನರ್ಸ್ಗೆ ಮತ್ತು ನಮ್ಮಂಥ ಗೃಹಿಣಿಯರಿಗೆ ಈ ಪಲ್ಯ ಒಂದು ಸತಿ ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನ ರೊಟ್ಟಿ ಮಾಡ್ಕೋಬೋದು, ಬೆಳಿಗ್ಗೆ ಇಡ್ಲಿ ದೋಸೆ ಯಾವುದಕ್ಕಾದ್ರೂ ಆಗುತ್ತೆ. ಈವನ್ ಅನ್ನಕ್ಕೆ ಕೂಡ ತುಂಬಾ ಟೇಸ್ಟ್ ಇರುತ್ತೆ ಇದು. ಸೊ ಒಂದು ಸತಿ ಮಾಡಿದ್ರೆ ನಮಗೆ 2 ಹೊತ್ತು 3 ಹೊತ್ತಿಗೂ ನಾವು ಯೂಸ್ ಮಾಡ್ಕೋಬೋದು, ತುಂಬ ಟೇಸ್ಟ್ ಇರುತ್ತೆ. ನೋಡಿ ರುಬ್ಬಾಗಿದೆ ಇದು. ಸೊ ಕೊತ್ತಂಬರಿ ಸೊಪ್ಪನ್ನ ಆಮೇಲೆ ಹಾಕ್ಕೊಂಡು ರುಬ್ಬಬೇಕು, ಇಲ್ಲ ತುಂಬ ನುಣ್ಣಗಾಗ್ಬಿಡುತ್ತೆ, ಗಂಧ ಥರ ಆ ಥರ ಬೇಕಾಗಿಲ್ಲ. ಸೊ ನೋಡಿ ಒಂದು 5 ನಿಮಿಷ ಮುಚ್ಚಿಟ್ಟಿದ್ದಕ್ಕೆ ಎಷ್ಟು ಕರೆಕ್ಟಾಗಿ ಬೆಂದಿದೆ, ಹದವಾಗಿ ಬೆಂದಿದೆ ಬದನೆಕಾಯಿ.
ನೀರು ಹಾಕಿಲ್ಲ, ಏನಿಲ್ಲ, ನಾನು ಸಿಮ್ ಮಾಡಿ ಇಟ್ಬಿಟ್ಟಿದ್ದೆ, ಕ್ಲೀನಾಗಿ ಬೆಂದ್ಕೊಂಡಿದೆ. ಈ ಹಂತದಲ್ಲಿ ನಾವು ರುಬ್ಕೊಂಡಿರೋ ಅಂಥ ಮಿಶ್ರಣ ಹಾಕಬೇಕು, ಹುಣಸೆಹಣ್ಣು ಹಾಕಬೇಕು, ಬೆಲ್ಲ ಹಾಕಬೇಕು, ಮತ್ತು ರುಬ್ಕೊಂಡಿರೋ ಮಿಶ್ರಣ ಕೂಡ ಹಾಕಬೇಕು. ಇದು ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಎಷ್ಟು ಬೇಕೋ ಹಾಕ್ಕೊಳ್ಳಿ. ಮಿಕ್ಸಿ ಜಾರೆಲ್ಲ ತೊಳೆದ್ಬಿಟ್ಟು ಅಲ್ಲಿರೋದೆಲ್ಲ ಮಸಾಲೆ ಇರುತ್ತಲ್ಲ ಅದೆಲ್ಲ ನೋಡಿ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕಾಗುತ್ತೆ. ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿನೇ ಆಗುತ್ತೆ ಅದು. ಸೊ ಅದರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರು ಏನು ತೊಂದರೆ ಇಲ್ಲ. ಶುರುವಿನಲ್ಲಿ ಕುದ್ಮೇಲೆ ಅದು ಗಟ್ಟಿ ಆಗೇ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ. ನಾವು ಸಾರಿನ ಪುಡಿ ಎಲ್ಲ ಹಾಕಿ ಮಾಡಿರ್ತೀವಿ ಬದನೆಕಾಯಿ ಗೊಜ್ಜನ್ನ, ಬಟ್ ಇದೊಂದು ಸರಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಆವಾಗಲೇ ಚೂರು ಉಪ್ಪು ಹಾಕಿದ್ದೆ. ಸೊ ಈಗ ನೀವು ನೋಡಿಕೊಂಡು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಪಲ್ಯ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಸತಿ ಟ್ರೈ ಮಾಡಿ. ನಾನು ತಟ್ಟೆ ಇಡ್ಲಿಗೆ ಮಾಡಿದ್ದೆ ಈ ಬದನೆಕಾಯಿ ಗೊಜ್ಜನ್ನ. ಗೊಜ್ಜಂತ ಅನ್ಬೋದು, ಪಲ್ಯ ಥರ ಅನ್ಬೋದು. ನೋಡಿ ಇಷ್ಟು ತೆಳು ಅನಿಸ್ತಾ ಇದೆಯಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ತುಂಬಾ ಗಟ್ಟಿಯಾಗಿಬಿಡುತ್ತೆ ಇದು. ಈ ಗೊಜ್ಜಿಗೆಲ್ಲ ಸ್ವಲ್ಪ ಬೆಲ್ಲ ಹಾಕೋಬೇಕು. ಬೆಲ್ಲ ಹಾಕಿದ್ರೆ ಟೇಸ್ಟು ಎನ್ಹಾನ್ಸ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಹುಳಿ ಖಾರ ಎಲ್ಲ ಹೊಡೆಯುತ್ತೆ ಬೆಲ್ಲ ಹಾಕಿದ್ರೆ, ಅದರಿಂದ ಬೆಲ್ಲ ಹಾಕೊಳ್ಳೋದು ಒಳ್ಳೆಯದು. ರೆಡಿ ಆಯ್ತು ನೋಡಿ ನಮ್ಮ ಬದನೆಕಾಯಿ ಗೊಜ್ಜು. ನಾನು ಹೇಳ್ದಂಗೆ ನಾನು ತಟ್ಟೆ ಇಡ್ಲಿಗೆ ರೆಡಿ ಮಾಡಿದ್ದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ತಟ್ಟೆ ಇಡ್ಲಿ ಜೊತೆ ಈ ಬದನೆಕಾಯಿ ಗೊಜ್ಜನ್ನ ರೆಡಿ ಮಾಡಿದ್ದೆ. ಸೊ ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತಷ್ಟು ರೆಸಿಪೀಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching. Thank you.